ಸ್ನೇಹಿತರೆ, ಕನ್ನಡಿಗರೇ ನಮಸ್ಕಾರ. ಈಗ ನಾನು ಕರ್ನಾಟಕ ಆಯಿತು, ಆಂಧ್ರನೂ ಆಯಿತು, ಈಗ ಒರಿಸ್ಸಾಗೆ ನಾನು entry ಕೊಟ್ಟಿದ್ದೀನಿ. ಈ ಒರಿಸ್ಸಾದಲ್ಲಿ ನಾನೀಗ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ತಿಂಡಿ ಗಿಂಡಿ ಏನಿಲ್ವಲ್ಲ ಈಗ ನಮಗೆ. ತಿಂಡಿನೂ ಒಂದೇ, ಊಟನೂ ಒಂದೇ, ಎಲ್ಲ ಇದೆ. ಅದಕ್ಕೆ ಇವಾಗ ನಾನು ಗಾಡಿನ ಇಲ್ಲಿ ನಿಲ್ಲಿಸಿ ಇಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ ಒಂದು ಮರದಡಲ್ಲಿ. ನೋಡಿ, ಮರದಡಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ. ಗಾಡಿನ ಇಲ್ಲಿ ನಿಲ್ಸಿದ್ದೀನಿ. ಗಾಡೀಲಿ ನಿಲ್ಲಿಸ್ಬಿಟ್ಟು ಏನು ಮಾಡಿದ್ದೀನಿ ಅಂದರೆ, ತಿಂಡಿಗೆ ಇವತ್ತು ಪುಳಿಯೋಗರೆ ಗೊಜ್ಜುನೂ ಅಲ್ಲ, ಏನೂ ಅಲ್ಲ, ನಾ ಐದು ದಿವಸದಿಂದ ತಿಂದು ತಿಂದು ಸಾಕಾಗಿ ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ ಇವತ್ತು. ನೋಡಿದ್ರಲ್ಲ ರಾಗಿ ಗಂಜಿ, ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬಾಡಿ ಫುಲ್ ಹೀಟ್ ಆಗಿಬಿಟ್ಟಿದೆ, ಅದಕ್ಕೆ ರಾಗಿ ಗಂಜಿ ತಂಪಲ್ವಾ, ಅದಕ್ಕೆ ಇವತ್ತು ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಇವಾಗ ಇವಾಗ ರಾಗಿ ಗಂಜಿ ಕುಡಿದ್ಬಿಟ್ಟು ನೆಕ್ಸ್ಟು ಏನು ಮಾಡ್ತೀನಿ ಅಂದರೆ ಮುಸ್ಕಿನ ಜೋಳ ಬೇಯಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ರಾಗಿ ಗಂಜಿ ಕುಡಿದು ನೆಕ್ಸ್ಟು ಮುಸ್ಕಿನ ಜೋಳ ಬೇಯಿಸ್ಕೊಂಡು ತಿಂದು ಹೊರಡೋಣ ಅಂತ. ನೋಡಿದ್ರಲ್ಲ ರಾಗಿ ಗಂಜಿ ಹೇಗಿದೆ ಅಂತ. ನಿಮ್ಮನೇಲೂ ಮಾಡ್ಕೊಂಡು ಕುಡೀರಿ ರಾಗಿ ಗಂಜಿ, ದೇಹಕ್ಕೆ ಸಿಕ್ಕಾಪಟ್ಟೆ ತಂಪು, ದೇಹಕ್ಕೆ ಬಲ. ದಿನ ರೈಸ್ ತಿಂದು ತಿಂದು ಸಾಕಾಗ್ಬಿಟ್ಟು ಇವತ್ತು ರಾಗಿ ಗಂಜಿ ಮಾಡಿದ್ದೀನಿ. ನೋಡಿ, ಇದೆ ಒರಿಸ್ಸಾ. ಈಗ ನೋಡಿ, ಅದೇ ಒರಿಸ್ಸಾ entry. ಈ ಕಡೆ ಬಂದರೆ ಆಂಧ್ರ, ಆಂಧ್ರದಿಂದ ಇದು ಒರಿಸ್ಸಾ. ಇದೇ ನನ್ನ ಇವತ್ತಿನ ಟೆಂಟ್ ಸ್ಟೇ. ಸುತ್ತ ಹಿಂಗಿದೆ, ಚೆನ್ನಾಗಿದೆಯಲ್ವಾ? ಇವಾಗ ರಾಗಿ ಗಂಜಿ ಕುಡಿದ್ಬಿಟ್ಟು ನೆಕ್ಸ್ಟು ಮುಸ್ಕಿನ ಜೋಳ ಬೇಯಿಸಿ ತಿಂದ್ಕೊಂಡು ಹೋಗ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ. ಸರಿ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.